Hi friends, welcome back to my YouTube channel.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೆಯವರೆಲ್ಲ ಶ್ರೀರಂಗಪಟ್ಟಣಕ್ಕೆ ಬಂದಿದ ತಕ್ಷಣನೇ ಅಯ್ಯೋ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಜಾಗ ಅಂತ ಭೂಮಿ ಅಂತ ಹೇಳ್ತಿರ್ತಾಳೆ. ಈ ಕಡೆ ದೇವಯಾನಿ ಬೇಜಾರು ಮಾಡ್ಕೊಂಡಿರೋದನ್ನ ನೋಡಿ, ಅಮ್ಮ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಭೂಮಿ ಸಮಾಧಾನ ಮಾಡ್ತಾಳೆ. ದೇವಯಾನಿ ಅವ್ರ ಗಂಡ ರಾಮು ಅವ್ರ ಕಾರ್ಯ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊತಾ ಇರ್ತಾರೆ. ಈ ಜಾಗದಲ್ಲಿ ನಮಗೆ ತುಂಬ ಹಳೆ ನೆನಪುಗಳಿದಾವೆ ಅಂತ ದೇವಯಾನಿ ಭೂಮಿ ಹತ್ರ ಮಾತಾಡ್ತಾ ಇರ್ತಾರೆ. ಹಾಗಾದ್ರೆ ಅಮ್ಮ ನೀವು ಈ ಜಾಗಕ್ಕೆ ಮುಂಚೆನೆ ಬಂದಿದ್ದೀರಾ ಅಂತ ಭೂಮಿ ಕೇಳ್ತಾಳೆ. ಹೌದು ಭೂಮಿ, ನಾವು ಮದುವೆಯಾಗಿ ಮೊದಲನೇ ಸರಿ ಬಂದಿರೋಂಥ ಜಾಗ ಇದು. ರಾಮ್ ಅವರು ಪ್ರತಿ ವರ್ಷ ನಮ್ಮ ಆ್ಯನಿವರ್ಸರಿಗೆ ಇದೇ ಜಾಗಕ್ಕೆ ಕರ್ಕೊಂಬರ್ತಾ ಇದ್ರು. ಬೇಜಾರಾದಾಗೆಲ್ಲ ಇಲ್ಲಿ ಕರ್ಕೊಂಬಂದ್ರೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು, ಸಮಾಧಾನ ಆಗ್ತಾ ಇತ್ತು. ನಂಗೆ ಇದೊಂಥರ ಫೇವ್ರೇಟ್ ಜಾಗ ಅಂತ ಹೇಳ್ಬೋದು ಅಂತ ದೇವಯಾನಿ ಹೇಳ್ತಾರೆ. ಆದ್ರೆ ಅವ್ರು ನನ್ನ ಬಿಟ್ಟೋದಾಗಿಂದ ಈ ಜಾಗಕ್ಕೆ ಬರೋದಕ್ಕೆ ಬೇಜಾರಾಗ್ತಿದೆ. ಮುಂಚೆ ಈ ಜಾಗಕ್ಕೆ ಬರೋಕ್ಕೆ ಬೇಜ ಖುಷಿ ಆಗ್ತಾ ಇತ್ತು, ಆದ್ರೆ ಈಗ ಬೇಜಾರಾಗ್ತಾ ಇದೆ ಅಂತ ಹೇಳಿದಾಗ ಮನೆಯವರೆಲ್ಲ ದೇವಯಾನಿಗೆ ಸಮಾಧಾನ ಮಾಡ್ತಾರೆ. ನಾನೇನೋ ಸಮಾಧಾನ ಮಾಡ್ಕೊತೀನಿ, ಆದ್ರೆ ನಾನು ನಿಜವಾಗ್ಲೂ ಸಮಾಧಾನ ಆಗೋದು ಈ ಭೂಮಿ ಆ ನೀರಿಗೆ ಬಿದ್ದಾಗ. ಎಷ್ಟು ಖುಷಿಯಾಗಿರ್ತೀಯೋ ಖುಷಿಯಾಗಿರು, ಇವತ್ತು ಕೊನೆ ದಿನ ನಿನಗೆ ಈ ಮನೆಯವರಿಂದ ಈ ಊರಿಂದ ಎಲ್ಲರಿಂದನೂ ದೂರ ಹೋಗೋ ಸಮಯ ಇವತ್ತು ನಿನಗೆ. ನನ್ಗಾಗಿರೋ ಮೋಸಕ್ಕೆ ಹಾಗೆ ನನ್ನ ಗಂಡಗಾಗಿರೋ ಅನ್ಯಾಯಕ್ಕೆ ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ಇವತ್ತು ನಿನ್ ಕತೆ ಏನಾಗುತ್ತೆ ಅಂತ ನೋಡ್ತಾ ಇರು ಅಂತ ದೇವಯಾನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಶ್ರವಣ್ಣು ನೀನೇ ಮನಸ್ವಿನಿ ಅಂತ ಗೊತ್ತಾದ್ಮೇಲೆ ಅವನದ್ ಹೇಗಿರ್ತಾನೋ ಗೊತ್ತಿಲ್ಲ, ಅವ್ನ್ ಕಣ್ಣೀರಾಕೋದು ದುಃಖ ಪಡೋದನ್ನು ನೋಡಿ ನಾನ್ ಖುಷಿ ಪಡ್ತೀನಿ ಅಂತ ದೇವಯಾನಿ ಅನ್ಕೊಂತಾ ಇರ್ಬೇಕಾದ್ರೆ, ಅಲ್ಲಮ್ಮ ನೀವಿಲ್ಲೆಲ್ಲ ಬಂದಿದ್ದೀನಿ ಅಂತ ಅಂತ ಇದ್ದೀರಾ, ಈ ದೋಣಿಲೆಲ್ಲ ಹೋಗಿದ್ದೀರಾ ಅಂತ ಭೂಮಿ ಕೇಳ್ತಾಳೆ. ನಾನು ದೋಣಿಲೆಲ್ಲ ಓಡಾಡಿದೀನಿ, ಇದು ನಮ್ಗೆ ಇಷ್ಟವಾದ ದೇವಸ್ಥಾನ ಮತ್ತೆ ಜಾಗ. ನಾನು ಮತ್ತೆ ರಾಮ್ ಇಬ್ರು ಕೂಡ ತುಂಬಾ ಇಷ್ಟಪಟ್ಟು ಇಲ್ಲಿಗೆ ಬರ್ತಾ ಇದ್ವಿ. ರಾಮ್ ನನ್ನ ಆ ದೋಣಿ ಮಧ್ಯದಲ್ಲಿ ಮರ ಇದೆಯಲ್ಲ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾ ಇದ್ರು. ಇವಾಗ್ಲೂ ಅದೆಲ್ಲ ತುಂಬಾ ವರ್ಷದಿಂದನೇ ಮುಗ್ದೋಯ್ತು. ಯಾಕಂದ್ರೆ ಇನ್ನು ಈ ವಿಧವೆ ಜ ಜೀವನದಲ್ಲಿ ಖುಷಿ ಅನ್ನೋದು ಎಲ್ಲಿರಕ್ ಸಾಧ್ಯ? ಹೋದ್ಮೇಲೆ ಅದೆಲ್ಲ ಕನ್ಸಾಗಿ ಉಳಿದ್ಬಿಟ್ಟಿದೆ. ಇನ್ಯಾವತ್ತೂ ದೋಣಿಲಿ ಹೋಗ್ಲೇಬಾರ್ದು ಅಂತ ಅನ್ಕೊಂಡಿದೀನಿ. ಅಮ್ಮ ಏನ್ ಮಾತಾಡ್ತಾ ಇದ್ದೀರಾ ನೀವು? ಅಪ್ಪ ಏನೋ ಹೋದ್ರು ಅಂತ ನೀವೀಗ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ? ಅದಕ್ಕೂ ನಿಮ್ ಕನ್ಸುಗಳನ್ನೆಲ್ಲ ನಾನು ನಿಮ್ ಮಗಳು ಈಡೇರಿಸ್ತೀನಿ, ನನ್ ಜೊತೆ ಬರ್ಬೋದಲ್ವಾ, ನಾನ್ ನಿಮ್ಮ ಆಸೆನ ಈಡೇರಿಸ್ತೀನಿ ಅಂತ ಭೂಮಿ ಹೇಳ್ತಾಳೆ. ಕರ್ಕೊಂಡು ಹೋಗ್ತೀನಿ ಬನ್ನಿ ದೋಣಿಲಿ ಅಂದಾಗ, ಏನೋ ನೀನ್ ಕರ್ಕೊಂಡು ಹೋಗ್ತಿದ್ದೀ, ಏನ್ ಹೇಳ್ತಾ ಇದೀಯ ಭೂಮಿ ನೀನು ಅಂತ ದೇವಯಾನಿ ಕೇಳ್ತಾರೆ. ಅದು ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಮ್ಮ ದೋಣಿಯಲ್ಲಿ, ನಿಮ್ ಮಗಳು ಕೇಳಿದ್ರೆ ನೀವಿಲ್ಲ ಅನ್ಬಾರ್ದು. ಭೂಮಿ ಹೇಳ್ದಾಗ ಸರಿ ಆಯ್ತು ಬಾ, ನೀನ್ ಹೇಳ್ತಿದೀಯ ಅಂದ್ಮೇಲೆ ನಾನು ಖಂಡಿತವಾಗ್ಲೂ ನಿನ್ ಜೊತೆ ಬರ್ತೀನಿ. ಜಾಸ್ತಿ ಜನ ಹೋಗೋಕ್ಕಾಗಲ್ಲ, ನಾವಿಬ್ರೇ ಹೋಗೋಣ, ಬೇರೆಯವರಿಗೆ ತೊಂದರೆ ಕೊಡೋದು ಬೇಡ. ದೇವಯಾನಿ ಹೇಳ್ದಾಗ ಸರಿ ಅಮ್ಮ ಆಯ್ತು ನಾವಿಬ್ರೇ ಹೋಗೋಣ ಬನ್ನಿ ಅಂತ ಭೂಮಿ ದೇವಯಾನಿನ ದೋಣಿಲಿ ಕರ್ಕೊಂಡು ಹೋಗ್ತಾಳೆ. ಮನೆಯವರೆಲ್ಲ ಕಾರ್ಯ ಮಾಡಿ ಪೂಜೆ ಮುಗಿಸ್ಕೊಂಡು ನದಿ ಕಡೆ ಬರ್ತಾರೆ. ದೇವಯಾನಿ ಫೋನ್ ಮಾಡಿ ಈಗ ನಾನು ಭೂಮಿ ಕರ್ಕೊಂಡು ನದಿ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದಾಗ, ಸರಿ ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ಕೆಲಸ ಆಯ್ತು ಅಂತ ಅನ್ಕೊಳ್ಳಿ, ನಮ್ಮ ಹುಡುಗರೆಲ್ಲ ಅಲ್ಲಿ ರೆಡಿ ಆಗಿದ್ದಾರೆ, ಫೋನ್ ಮಾಡಿ ಈಗಲೇ ವಿಷಯ ತಿಳಿಸ್ತೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಈ ಕಡೆ ಭೂಮಿ ಮತ್ತೆ ದೇವಯಾನಿ ದೋಣಿಲಿ ಹೋಗ್ತಾ ಇರೋದು ನೋಡಿ, ಅಯ್ಯೋ ಭೂಮಿ ಮತ್ತೆ ದೇವಯಾನಿ ಇಬ್ರು ದೋಣಿಲಿ ಹೋಗ್ತಾ ಇದಾರಲ್ಲ ಸಂಗೀತ ನೋಡಿ ಹೇಳ್ತಾರೆ, ಅಯ್ಯೋ ಇವ್ರು ಯಾವಾಗ ಹೋದ್ರು? ಅಲ್ಲ ನಾವಿಬ್ರು ಪೂಜೆಲಿ ಇರ್ಬೇಕಾದ್ರೆ ಇವ್ರಿಬ್ರು ಹೋಗೋಂಥದ್ದು ಏನಿತ್ತು, ಅದು ತೊಂದರೆ ಆದ್ರೆ ಏನ್ ಮಾಡೋದು ಅಂತ ಮನೆಯವರೆಲ್ಲ ಟೆನ್ಷನ್ ಮಾಡ್ಕೊಂಡು ಭೂಮಿ ಭೂಮಿ ಅಂತ ಕೂಗ್ತಾ ಇರ್ತಾರೆ. ದೇವಯಾನಿ ಮನೆಯವರೆಲ್ಲ ಕಿರ್ಚೋದ್ ನೋಡಿ ಮನೆಯವರೆಲ್ಲ ಬಂದ್ಬಿಟ್ರು, ಆದಷ್ಟು ಬೇಗ ನನ್ನ ಕೆಲಸ ನಾನು ಮುಗಿಸ್ಬೇಕು ಅಂತ ಅಂದ್ರೆ ಆಮೇಲೆ ನಂಗೆ ತೊಂದರೆ ಆಗುತ್ತೆ ಅಂತ ದೇವಯಾನಿ ಮನ್ಸಲ್ಲೇ ಅನ್ಕೊಂಡು ಅಶ್ವಿನಿಗೆ ಮತ್ತೆ ಫೋನ್ ಮಾಡ್ತಾರೆ. ಆಗ ಕೆಲಸ ಆಯ್ತು, ನಿಮ್ ಕೆಲಸ ಮುಗಿಸಿ ಅಂತ ಅಶ್ವಿನಿ ಹೇಳಿದ ತಕ್ಷಣನೇ ಇದೇ ಒಳ್ಳೆ ಸಮಯ, ನಾ ತಳ್ಬಿಡ್ತೀನಿ ಅಂತ ಹೇಳಿ ದೇವಯಾನಿ ಭೂಮಿನ ತಳ್ಳೋದಕ್ಕೆ ಹೋಗ್ತಾರೆ. ಈ ಆಳ ಇದೆ, ಆ ಕಡೆ ಹೋಗ್ಬೇಡಿ ಹೋಗ್ಬೇಡಿ ಅಂತ ಶ್ರವಣ್ ಕೂಡ ಕಿರ್ಚ್ಕೊಂತಾ ಇರ್ತಾರೆ. ಈ ಕಡೆ ದೇವಯಾನಿ ಭೂಮಿನ ನದಿಗೆ ತಳ್ಳೇ ಬಿಡ್ತಾರೆ. ಆಗ ಬಿದ್ದಿದ್ ನೋಡಿ ಮನೆಯವರೆಲ್ಲ ಶಾಕ್ ಆಗಿ ಅಜಿತ್ ಭೂಮಿ ಭೂಮಿ ಅಂತ ಕಿರ್ಚ್ಕೊಂತಾ ಇರ್ತಾನೆ. ಭೂಮಿ ಬಿದ್ಬಿಟ್ಲು ಅಂತ ಅಜಿತ್ ಆರೋದಕ್ಕೆ ಅಂತ ಹೋದಾಗ ಅಯ್ಯೋ ಹೋಗ್ಬೇಡ ಕಣೋ ಹೋಗ್ಬೇಡ, ದೀಕ್ಷಾ ಮತ್ತೆ ಸಂಗೀತ ತಡಿದಕ್ಕೆ ಹೋಗ್ತಾರೆ. ಭೂಮಿಗೆ ಏನಾಯ್ತೋ ಏನೋ, ಮೊದ್ಲು ಹೋಗಿ ನಾನು ಅವಳನ್ನ ಕಾಪಾಡ್ಬೇಕು ಅಂತ ಹೇಳಿ ಅಜಿತ್ ದೋಣಿ ತಗೊಂಡು ಅಜಿತ್ ಕಾಪಾಡೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಎಲ್ಲ ಈ ಕಡೆ ಟೆನ್ಷನ್ ಆಗಿದ್ರೆ ದೇವಯಾನಿ ಮನಸ್ವಿನಿಗೆ ಫೋನ್ ಮಾಡಿ ನನ್ ಕೆಲ್ಸ ಆಯ್ತು, ನನ್ ಕೆಲ್ಸನ ಮುಗಿಸಿ, ಹುಡುಗರು ಈಗಾಗ್ಲೇ ಮುಗ್ಸಿರ್ತಾರೆ, ನೀವೇನ್ ಯೋಚನೆ ಮಾಡ್ಬೇಡಿ ಅಂತ ಮನಸ್ವಿನಿ ಹೇಳ್ತಾಳೆ. ಅನ್ಕೊಂಡಿದ್ ಕೆಲ್ಸ ಮುಗ್ಸೇ ಬಿಟ್ಟೆ, ಇನ್ನು ಅಜಿತ್ ಮಧ್ಯೆ ಯಾರು ಬರೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಅಜಿತಿನ ಮಧ್ಯೆ ಯಾರು ಬರೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡು ದೇವಯಾನಿನೇ ತಳ್ಳಿದ್ದು ಅಂತ ಮನೆಯವರಿಗೆಲ್ಲ ಗೊತ್ತಾದ್ರೆ ದೇವಯಾನಿ ಮತ್ತೆ ಅಂಜನಾ ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಮನೆಯವರು ಅವಳನ್ನ ಮನೇಲಿ ಇಟ್ಕೊಳೋದಿಲ್ಲ ಅಂತ ಅನ್ಕೊಂಡು ಅಶ್ವಿನಿ ನಗ್ತಾ ಇರ್ತಾಳೆ. ಭೂಮಿ ನೀರಲ್ಲಿ ಕೈ ಅಲ್ಲಾಡಿಸ್ತಾ ಇರ್ತಾಳೆ, ಕಾಪಾಡಿ ಕಾಪಾಡಿ ಅಂತ. ದೇವಯಾನಿ ಮನೆಯವ್ರು ನೋಡ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಅಯ್ಯೋ ಭೂಮಿ ನಿನ್ಗೆ ಏನಾಯ್ತು ಅಂತ ನಾಟಕ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಅಜಿತ್ ಬಂದು ಹುಡ್ಕಾಡ್ತಾ ಇದ್ರೆ ಭೂಮಿ ಎಲ್ಲೂ ಕಾಣಿಸಲ್ಲ. ಭೂಮಿ ಎಲ್ಲೋದ್ಲು ಅತ್ತೆ ಅಂತ ಕೇಳಿದಾಗ ಇಲ್ಲೇ ಎಲ್ಲೋ ಕೈ ಅಲ್ಲಾಡಿಸ್ತಾ ಇದ್ಲು ಅಂತ ದೇವಯಾನಿ ಹೇಳ್ತಾರೆ. ಭೂಮಿ ಎಲ್ಲೋದ್ಲು ಅಂತ ಗೊತ್ತಾಗ್ತಾ ಇಲ್ಲ ಅಜಿತ್, ನನ್ನಿಂದಾನೇ ಇಷ್ಟೆಲ್ಲ ಆಯ್ತು ಅನ್ಸುತ್ತೆ, ಭೂಮಿ ಎಲ್ಲಮ್ಮ ಇದೆಯಾ ಅಂತ ನಾಟಕ ಮಾಡ್ತಾ ಇರ್ತಾಳೆ ದೇವಯಾನಿ. ಭೂಮಿ ನೀರೊಳಗೆ ಇರ್ತಾಳೆ. ಅಲ್ಲಿ ಮನಸ್ವಿನಿ ಕಳ್ಸಿರುವಂತ ಹುಡುಗರು ಭೂಮಿನ ಹುಡುಕ್ತಾ ಇರ್ತಾರೆ. ಅಜಿತ್ ಎಷ್ಟೊತ್ ನೋಡಿ ಭೂಮಿ ಸಿಗದೆ ಇರೋದಕ್ಕೆ ನಾನೇ ನೀರಿನೊಳಗೆ ಧುಮುಕಿ ಭೂಮಿನ ಹುಡುಕ್ತೀನಿ ಅಂತ ಹೇಳಿ ಅಜಿತ್ ನೀರೊಳಗೆ ಧುಮುಕ್ತಾನೆ. ಈ ಕಡೆ ಅಜಿತ್ ಧುಮುಕಿದ ತಕ್ಷಣ ಭೂ ಸಂಗೀತ ಗಾಬರಿಯಾಗಿ ದೇವ್ರೇ ಭೂಮಿಗೆ ಮತ್ತೆ ಅಜಿತ್ಗೆ ಯಾವ ತೊಂದರೆನೂ ಆಗ್ಬಾರ್ದು, ಕ್ಷೇಮವಾಗಿ ಬರ್ಲಿ ಅಂತ ದೇವರಿಗೆ ಕೈ ಮುಗಿತಾ ಇರ್ತಾರೆ ಸಂಗೀತ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.